Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತ ನಿಮ್ಮನ್ನು ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಎಷ್ಟೊಂದು ಆಶೀರ್ವಾದಕರವಾದಂತಹ ಕಾರ್ಯಗಳು ನಮ್ಮ ಜೀವಿತದಲ್ಲಿ ದೇವರು ನಡೆಸ್ತಾ ಇದ್ದಾರೆ ಅಲ್ವಾ? ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಾನು ನಿಮ್ಮ ಸಂಗಡ ಇರ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ. ವಾಗ್ದಾನದಲ್ಲಿ ನಂಬಿಗಸ್ತರೇ ನಮ್ಮ ದೇವರು. ಆತನು ಎಂದಿಗೂ ಸುಳ್ಳಾಡುವುದಿಲ್ಲ, ಮೋಸ ಮಾಡುವುದಿಲ್ಲ, ಹೇಳಿದ ಹಾಗೆ ಜೊತೆಲಿದ್ದು ನಡೆಸುವ ದೇವರಾಗಿದ್ದಾರೆ. ಇವತ್ತು ಅನೇಕ ಕಾರ್ಯಗಳಲ್ಲಿ ನಾವು ಯೋಚನೆ ಮಾಡ್ತೇವೆ. ಒಂದು ವೇಳೆ ಇವತ್ತು ನಿಮ್ಮ ಜೀವಿತದಲ್ಲಿ ಒಬ್ಬ ಮನುಷ್ಯ ಎದುರಾಗ್ತಾ ಇದ್ದಾನೆ, ನನ್ನ ವಿರೋಧಿ ಎದುರಾಗ್ತಾ ಇದ್ದಾನೆ, ಶತ್ರು ನನ್ನ ಮೇಲೆ ವಿರೋಧವಾಗಿ ಬೀಳ್ತಾ ಇದ್ದಾನೆ, ಎದುರಿಸಿ ನಿಲ್ತಾ ಇದ್ದಾನೆ, ನನಗೆ ಭಯವಾಗ್ತಾ ಇದೆ, ಏನ್ ಸಂಭವಿಸಿ ಬಿಡ್ತದೋ ಎಂಬ ಗಾಬರಿ ನನ್ನನ್ನು ಕಾಡ್ತಾ ಇದೆ, ಭಯದಲ್ಲಿ ನಾನು ಬಾಳ್ತಾ ಇದ್ದೇನೆ, ಮಕ್ಕಳ ಭವಿಷ್ಯ ಭಯಂಕರ ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆ, ನನ್ನನ್ನು ಎದುರಿಸುವವರೇ ಸುತ್ತಮುತ್ತಲು ಆವರಿಸಿಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ದೇವರು ಇವತ್ತು ಒಂದು ವಾಗ್ದಾನ ಕೊಡ್ತಾ ಇದ್ದಾರೆ. ಈ ವಾಗ್ದಾನ ನಿಮ್ಮನ್ನ ಧೈರ್ಯಪಡಿಸ್ತದೆ, ಬಲಪಡಿಸ್ತದೆ, ನಿಮ್ಮನ್ನ ನಡೆಸ್ತದೆ ಎಂಬುದಾಗಿ ನಾನು ನಂಬುತ್ತೇನೆ. ಆ ವಾಗ್ದಾನ ಈ ರೀತಿಯಾಗಿದೆ. ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 31ನೇ ವಾಕ್ಯ. ಹಾಗಾದರೆ ಈ ವಿಷಯಗಳಲ್ಲಿ ನಾವು ಏನು ಹೇಳೋಣ? ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನ ಎದುರಿಸುವವರು ಯಾರು? ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನ ಎದುರಿಸುವವರು ಯಾರು? ಯಾರು ನಮ್ಮ ಪಕ್ಷದಲ್ಲಿದ್ದಾರೆ? ಯಾರು ನಮ್ಮ ಕಡೆ ಇದ್ದಾರೆ? ನಾವೇನೋ ದೊಡ್ಡ ರಾಜಕೀಯ ವ್ಯಕ್ತಿಗಳಿದ್ದಾರೆ, ಅವ್ರನ್ನ ಸಂಧಿಸೋಣ, ಇವ್ರನ್ನ ಸಂಧಿಸೋಣ, ನನಗೆ MLA ಗೊತ್ತು, ನನಗೆ MP ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು, ನಮ್ಮ ಕೌನ್ಸಿಲರ್ ನಮ್ಮ ಜೊತೆಲಿ ಇದ್ದಾರೆ. ಅನೇಕರು ಕೊಚ್ಕೊಳ್ತಾರೆ. ಆದ್ರೆ ನಾನು ಹೇಳ್ತೇನೆ, ಕೌನ್ಸಿಲರ್ ಅಲ್ಲ, MLA ಅಲ್ಲ, MP ಅಲ್ಲ, ಯಾರು ಅಲ್ಲ, ಕರ್ತನ್ ನಮ್ಮ ಪಕ್ಷದಲ್ಲಿರುವುದರಿಂದ ಎಂತ ದೊಡ್ಡ ವ್ಯಕ್ತಿ ಆದ್ರೂ ಕೂಡ, ಎಂತ ಮನುಷ್ಯನಾದ್ರೂ ಕೂಡ, ಅವರ ಜೊತೆಲಿ ಅವರಿದ್ದಾರೆ ಇವರಿದ್ದಾರೆ ಎಂಬುದಾಗಿ ನಾವು ಯೋಚನೆ ಮಾಡ್ತೇವಲ್ಲ, ನಮ್ಮ ಜೊತೆಲಿ ಕರ್ತನಿದ್ದಾರೆ, ನಮ್ಮ ಪರವಾಗಿ ಅವರು ಯುದ್ಧ ಮಾಡ್ತಾರೆ. ನಮಗೆ ವಿರೋಧವಾಗಿ ಯಾರೇ ನಿಂತರೂ ಕೂಡ ಕರ್ತನ ಪಕ್ಷದಲ್ಲಿ ಇರುವುದರಿಂದ ನಮ್ಮನ್ನು ಎದುರಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ವಾಕ್ಯದಿಂದ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ, ಬಲಪಡಿಸಲಿ. ಧೈರ್ಯವಾಗಿರ್ರಿ, ಯಾರಿಗೂ ಯಾವ ವಿಷಯದಲ್ಲಿ ಭಯಪಡಬೇಡ್ರಿ. ಕರ್ತ ನಿಮಗೆ ಜಯವನ್ನು ಕೊಟ್ಟು ನಡೆಸ್ತಾರೆ. ಸಮಾಧಾನದ ಕರ್ತ ನಿಮ್ಮೊಂದಿಗಿರಲಿ. God bless you. Amen.